ಮೆಟ್ಲಿಂಗ್ ರೋಡ್ ಇದು, ಮೆಟ್ಲಿಂಗ್ ರೋಡ್ ಬರುತ್ತೆ. ತೆಂಗಿನ ತೋಟ, ಸೋಲಾರ್ ಪಿಂಚಿನ ಆಗಿದೆ. ಫುಲ್ಲು ತೆಂಗಿನ ತೋಟ, ಹತ್ತು ಎಕರೆ ಲ್ಯಾಂಡು. ತೋಟ ಫೈನ್ ಆಗಿದೆ. ಮರಗಳೆಲ್ಲ ದೊಡ್ಡ ದೊಡ್ಡ ಮರಗಳು, ಒಳ್ಳೆ ಫಲ ಕೊಡ್ತಾ ಇದ್ದಾವೆ ತೆಂಗಿನ ಮರಗಳು. ಸೂಪರ್ ತೋಟ, ಹತ್ತು ಎಕರೆ ಲ್ಯಾಂಡು, ಫುಲ್ ತೆಂಗು, ಮೂರು ಬೋರ್ ಐತೆ. ಎಕರೆಗೆ ನಲವತ್ತೈದು ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್ ಇದೆ. ಸುತ್ತ ಸೋಲಾರ್ ಪಿಂಚಿನ ಆಗಿದೆ. ಹದ್ಬಸ್ತ್ ಮಾಡಿ ಸೋಲಾರ್ ಪಿಂಚಿನ್ ಮಾಡಿದ್ದಾರೆ. ಹತ್ತು ಎಕರೆ ಲ್ಯಾಂಡು. ತಾರ್ ರೋಡಿಂದ ಒಂದು ಐನೂರು ಮೀಟ್ರ್ ಒಳಗಡೆ ಬರಬೇಕು. ಮೆಟ್ಲಿಂಗ್ ರೋಡ್ ಇದೆ, ಜಮೀನಿಗೆ ಮೆಟ್ಲಿಂಗ್ ರೋಡ್ ಇದೆ. ಚೆನ್ನಾಗಿದೆ ತೋಟ. ಎಲ್ಲ ಮರಗಳು ಲೆಂತ್ ದೊಡ್ಡ ದೊಡ್ಡ ಮರಗಳು, ಫುಲ್ಲು ತೆಂಗು. ಸೈಡಲ್ಲಿ ತದ್ ದದ್ಬೇವು ಮರಗಳು ಹಾಕಿದ್ದಾರೆ ನೋಡಿ. ಸೈಡಲ್ಲಿ ದದ್ಬೇವು ಮರಗಳಿವೆ. ನೀರು ಸೂಪರ್ ಆಗಿದೆ. ಮೂರು ಬೋರಲ್ಲೂ ನೀರು ಚೆನ್ನಾಗಿದೆ. Okay, thank you sir.